ವೀಕ್ಷಕರೇ, ಇವತ್ತು ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ವಿ ರಾಮೇನಹಳ್ಳಿಗೆ ಬಂದಿದ್ದೀವಿ. ಕಳೆದ 10 ದಿನದ ಹಿಂದೆ ಈ ಒಂದು ಬೋರ್ವೆಲ್ ರೀಚಾರ್ಜ್ ಆಗುತ್ತಾ ಇಲ್ಲ ಅಂತೇಳಿ ಒಂದು ಅರ್ಹತೆನ ಟ್ಯಾಂಕರ್ಲಿ ನೀರು ಕೊಟ್ಟು ಪರೀಕ್ಷೆಯನ್ನು ಮಾಡಿದ್ವಿ. ಇವತ್ತು ಆ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡ್ತಾ ಇದ್ದೀವಿ. ಈ ರೀಚಾರ್ಜ್ ಮಾಡೋದನ್ನು ಪ್ರಾತ್ಯಕ್ಷತೆ ಮೂಲಕ ನಿಮಗೆ ತೋರಿಸೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಭಾಳಷ್ಟು ಜನ ರೈತರು ಕೇಳ್ತಾ ಇರ್ತಾರೆ, ಯಾವ ರೀತಿ ನೀವು ರೀಚಾರ್ಜ್ ಮಾಡ್ತೀರೋ ತೋರಿಸಿ, ನಮಗೆ ನಾವೇ ಸ್ವತಃ ರೀಚಾರ್ಜ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ. ಹಾಗಾಗಿ ಪ್ರತಿ ಹಂತ ಹಂತವಾಗಿ ಇವತ್ತು ಯಾವ ರೀತಿ ನಾವು ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡ್ತೀವಿ ಅಂತೇಳಿ ತೋರಿಸ್ತೀವಿ. ಬನ್ನಿ ಸ್ನೇಹಿತರೆ, ನಮ್ಮ ಸಿಬ್ಬಂದಿಗಳು ಕೂಡ ರೆಡಿ ಇದ್ದಾರೆ, ಇಟಾಚಿ ಕೂಡ ರೆಡಿ ಇದೆ. ಈ ಕೇಸಿಂಗ್ ಪೈಪ್ ಸುತ್ತ ಯಾವ ರೀತಿಯಲ್ಲಿ ಗುಂಡಿಯನ್ನು ತೆಗಿತೀವಿ, ಯಾವ ರೀತಿ ಕೆಲಸ ಮಾಡ್ತೀವಿ, ಯಾವ ರೀತಿ ಅದು ರೀಚಾರ್ಜಿಗೆ ಸಹಾಯ ಮಾಡುತ್ತೆ ಅಂತೇಳಿ ತೋರಿಸ್ತೀನಿ, ಹಂತ ಹಂತವಾಗಿ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದ್ರ ಮೂಲಕ ಈ ರೀತಿಯ ನೀರಿಗೆ ಸಂಬಂಧಪಟ್ಟಂಥ, ಬೋರ್ವೆಲ್ ರೀಚಾರ್ಜಿಗೆ ಸಂಬಂಧಪಟ್ಟಂಥ ಸಾವಿರಾರು ವಿಡಿಯೋಗಳನ್ನು ನೋಡಿ ಅಂತೇಳಿ ತಿಳಿಸ್ತೀನಿ ಸ್ನೇಹಿತರೆ. ಬನ್ನಿ, ಯಾವ ರೀತಿ ರೀಚಾರ್ಜ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೇಸಿಂಗ್ ಪೈಪಿಂದ ಮಧ್ಯ ಮಾಡ್ಕೊಂಡು ಐದೈದು ಅಡಿ ಮೊದಲು ಅಳತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಆ ಮಧ್ಯದಲ್ಲಿ 5 ಅಡಿ ಇದೆಯಾ ನೋಡು, ಆ ಕಡೆ 5 ಅಡಿ ಬರಬೇಕು, ಈ ಕಡೆ 5 ಅಡಿ ಬರಬೇಕು. ಬಂದಿದೆಯಾ? ಕೇಸಿಂಗ್ ಪೈಪ್ ಸುತ್ತಲೂ ಐದೈದು ಅಡಿ ಅಂದರೆ ಒಟ್ಟು 10 ಅಡಿ ಸುತ್ತಳತೆ, 10 ಅಡಿ ಆಳವನ್ನು ನಾವು ಮಾಡಬೇಕಾಗತ್ತೆ. ನಮ್ಮ ಪ್ರಗತಿಪರ ರೈತರಾದಂಥ ಕಾಳರಾಜ್ ಅವರು ಕೂಡ ಅವರ ಜಮೀನಿನಲ್ಲಿ ಅಳತೆಯನ್ನು ಮಾಡ್ತಾಯಿದ್ದಾರೆ. ಸ್ವತಃ ಅವರು ಕೂಡ ಇಂಜಿನಿಯರ್ ಕೂಡ ಆಗಿದ್ದಾರೆ, ಅವರೇ ಅಳತೆಯನ್ನು ಮಾಡ್ತಿದ್ದಾರೆ. ಈಗ JCB ಮೂಲಕ ಕೆಲಸವನ್ನು ಪ್ರಾರಂಭ ಮಾಡೋಣ ಸ್ನೇಹಿತರೆ. ರೆಡಿ ಇದೆಯೇನಪ್ಪ?
ರೆಡಿ ಇದೀನಿ.
ಸ್ನೇಹಿತರೆ, ಈಗ JCB ಮೂಲಕ ಗುಂಡಿ ತೆಗಿತಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಸುಮಾರು 9 ಅಡಿಯಷ್ಟು ಆಳ ಆಗಿದೆ. ಇನ್ನು ತೆಗಿತಾ ಇದ್ದಾರೆ. ನಮಗೆ 10 ಅಡಿ ಬೇಕಾಗಿದೆ. ನೋಡೋಣ ಎಷ್ಟು ತೆಗಿತಾರೆ ಅಂತೇಳಿ.
ಮೊಬೈಲ್
ಮೊಬೈಲ್ ಅಂತ ಇಸ್ಕೊಂಡು.
ಸ್ನೇಹಿತರೆ, ಕೇಸಿಂಗ್ ಪೈಪ್ ಸುತ್ತಲೂ ಗುಂಡಿಯನ್ನು ತೆಗಿಬೇಕಾದ್ರೆ ಕೆಲವು ಭಾಗದಲ್ಲಿ ಈ ರೀತಿಯಲ್ಲಿ ಸಮಸ್ಯೆಗಳು ಬರುತ್ತೆ. ಯಾವ ರೀತಿ ಅಂದರೆ ನೋಡಿ, ಕೇಸಿಂಗ್ ಪೈಪ್ ಸುತ್ತಲೂ ಈ ರೀತಿಯಲ್ಲಿ ಟೊಳ್ಳಿದೆ. ಇದು ಯಾವುದೋ ಒಂದು ಕಲ್ಲಿನ ಮೇಲೆ ಕೂತಿದೆ, ಹಾಗಾಗಿ ಇದು ಕುಸಿತಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಈ ರೀತಿಯಲ್ಲಿ ಮಣ್ಣು ತೆಗಿಬೇಕಾದ್ರೆ ಈ ರೀತಿ ರಂಧ್ರಗಳಾಗ್ಬಿಟ್ಟು ಈ ರಂಧ್ರದ ಮೂಲಕ ಕೇಸಿಂಗ್ ಪೈಪು ಕುಸಿದೋಗೋಂಥ ಸಾಧ್ಯತೆ ಇದೆ. ಹಾಗಾಗಿ ನಾವು ಭದ್ರತೆಗೋಸ್ಕರ ಈ ರೀತಿಯಾದಂಥ ಕ್ಲಾಂಪನ್ನು ಕಡ್ಡಾಯವಾಗಿ ಎಲ್ಲ ಬೋರ್ವೆಲ್ಗೂ ಕೂಡ ಹಾಕ್ತೀವಿ. ಯಾವುದಾದ್ರೂ ಕುಸಿಯೋಂಥ ಸಂದರ್ಭಗಳಿದ್ದರೆ ಈ ರೀತಿ ಕ್ಲಾಂಪನ್ನು ಎರಡೆರಡು ಹಾಕ್ತೀವಿ. ಅಂದರೆ ಪ್ಲಸ್ ಮಾದರಿಯಲ್ಲಿ ಎರಡೆರಡು ಹಾಕೋದ್ರಿಂದ ಗಟ್ಟಿಯಾಗಿ ಕೂರುತ್ತೆ. ಈಗ ಸ್ನೇಹಿತರೆ, ಇದು ರಂಧ್ರ ಇದ್ದರೂ ಕೂಡ ಕೆಳಭಾಗದಲ್ಲಿ ಕಲ್ಲಿರೋದ್ರಿಂದ ಗಟ್ಟಿಯಾಗಿ ಕೂತಿದೆ. ಅಲ್ಲಾಡಿಸ್ ಕೂಡ ನೋಡಿದ್ದೀವಿ. ಇದಕ್ಕೆ ಕ್ಲಾಂಪ್ ಹಾಕೋಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮೊದಲು ಮಾಡ್ಕೊಳ್ತೀವಿ. ಹಂತ ಹಂತವಾಗಿ ತೋರಿಸ್ತೀನಿ ಸ್ನೇಹಿತರೆ, ನೋಡಿ. ಕ್ಲಾಂಪನ್ನು ಅಳವಡಿಸೋಕ್ಕೋಸ್ಕರ ಕೇಸಿಂಗ್ ಪೈಪ್ ಸುತ್ತಲೂ ಸ್ವಲ್ಪ ಜಾಗವನ್ನು ಬಿಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ರೀತಿ ಮಾಡಬೇಕಾದ್ರೆ ಮೊದಲು ಪೈಪು ಗಟ್ಟಿಯಾಗಿ ನಿಂತಿದೆಯಾ ಅಂತ ನೋಡ್ಕೋಬೇಕು. ಒಂದು ವೇಳೆ ಏನಾದರೂ ಪೈಪು ಕುಸಿಯೋ ಸಾಧ್ಯತೆ ಇದ್ದರೆ ಮೊದಲೇ ಕ್ಲಾಂಪನ್ನು ಹಾಕೊಂಡು ಕೆಲಸ ಮಾಡಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯಾಗಿ ಕ್ಲಾಂಪನ್ನು ಹಾಕೊಂಡು ಬೋಲ್ಟ್ ಹಾಕಿ ಟೈಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸಾಧ್ಯ ಆದಷ್ಟು ಕ್ಲಾಂಪನ್ನು ಮಾಡಿಸ್ಬೇಕಾದ್ರೆ ಸ್ವಲ್ಪ ಲಾಂಗ್ ಹ್ಯಾಂಡಲ್ ಇರಬೇಕಾಗತ್ತೆ. ಯಾಕೆಂದರೆ ಲಾಂಗ್ ಹ್ಯಾಂಡಲ್ ಇದ್ದರೆ ನಿಮ್ಮ ಪೈಪನ್ನು, ಈ ಕೇಸಿಂಗ್ ಪೈಪನ್ನು ಎಳೆದು ಹಿಡ್ಕೊಳ್ಳುತ್ತೆ. ಹಾಗಾಗಿ ಲಾಂಗ್ ಹ್ಯಾಂಡಲ್ಲು ಮತ್ತು ಹೆವಿ ಇರ್ತಕ್ಕಂಥ ಕ್ಲಾಂಪನ್ನು ಹೇಳಿ ಮಾಡಿಸ್ಬೇಕಾಗತ್ತೆ ಸ್ನೇಹಿತರೆ.
ಸಾಕೇನ್ರಿ?
ಕೇಸಿಂಗ್ ಪೈಪಿನ ಸುತ್ತ ಇದ್ದಂಥ ರಂಧ್ರವನ್ನು ಈ ರೀತಿಯಲ್ಲಿ ಚೀಲ ಹಾಕಿ ಸಣ್ಣ ಬೋರ್ಡರ್ಸನ್ನು ಹಾಕಿ ಪ್ಯಾಕಿಂಗ್ ಮಾಡಿದ್ದೀವಿ.
ಕಲ್ಲೊಂದು ಉದ್ದ ಇರೋದು ಕಲ್ಲದ ಉದ್ದ ಇರೋದು ಸುದಂದ ಸಣ್ಣಕ್ಕಿರೋದು ಕೊಡಿ ಇದು ಮಾಡಕ್ಕೆ ಕಾಂಕ್ರೀಟ್.
ಈಗ ಕಾಂಕ್ರೀಟನ್ನು ಕಲಿಸ್ತಾ ಇದ್ದೀವಿ.
ಅಷ್ಟು ದೊಡ್ಡದು ಬೇಡ ಅಣ್ಣ,
ಈ ಕಾಂಕ್ರೀಟನ್ನು ಕ್ಲಾಂಪಿಗೆ ಹಾಕಿ ಬಿಗಿ ಮಾಡ್ತೀವಿ ಸ್ನೇಹಿತರೆ.
ಸಣ್ಣದು ಕೊಡಿ ಹೇಳ್ತೀನಿ.
ಸ್ನೇಹಿತರೆ, ಕ್ಲಾಂಪಿನ ಸುತ್ತ ಈ ರೀತಿಯಲ್ಲಿ ಕಾಂಕ್ರೀಟನ್ನು ಹಾಕಿ ನೀಟಾಗಿ ತಟ್ಟಿ, ಕಾಂಕ್ರೀಟ್ ಯಾವುದೇ ಕಾರಣಕ್ಕೂ ಜರುಗಬಾರ್ದು, ಕೇಸಿಂಗ್ ಪೈಪು ಕುಸಿಬಾರ್ದು, ಆ ರೀತಿಯಲ್ಲಿ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸುಮಾರು 200 ರಂಧ್ರವನ್ನು ನಾವು ಹಾಕೋದಕ್ಕೆ ತಯಾರಿಯನ್ನು ನಡೆಸ್ತೀವಿ ಸ್ನೇಹಿತರೆ.
ಸ್ನೇಹಿತರೆ, ರಂಧ್ರವನ್ನು ಹಾಕಬೇಕಾದ್ರೆ ಜಿಗ್ಜಾಗ್ ಮಾದರಿಯಲ್ಲಿ ಕೇಸಿಂಗ್ ಪೈಪಿನ ಸ್ಟ್ರೆಂತ್ ಹಾಳಾಗಬಾರ್ದು, ಆ ರೀತಿಯಲ್ಲಿ ರಂಧ್ರವನ್ನು ಹಾಕ್ತೀವಿ ಸ್ನೇಹಿತರೆ. ಆ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೇಸಿಂಗ್ ಪೈಪಿಗೆ ಹೋಲ್ ಹಾಕಿದ ನಂತರ ಮೊದಲನೇ ಲೇಯರ್ ಆಗಿ ಅಕ್ವಾ ಮೆಸ್ಸನ್ನು ಬೆಳೆಸ್ತಾ ಇದ್ದೀವಿ. ಅಕ್ವಾ ಮೆಸ್ ಅಂದರೆ ಯಾವ ರೀತಿ ಅಕ್ವಾಗಾರ್ಡೆಲ್ಲ ನೀರು ಫಿಲ್ಟ್ರ್ ಆಗುತ್ತೋ ಆ ರೀತಿಯಲ್ಲಿ ಫಿಲ್ಟ್ರ್ ಆಗೋಕ್ಕೆ ಬಳಸೋಂಥ ಈ ಒಂದು ವಸ್ತು. ಇದನ್ನು ನಾವು ಬಳಸೋದ್ರಿಂದ ಮಣ್ಣಿನಲ್ಲಿ, ನೀರಿನಲ್ಲಿರ್ತಕ್ಕಂಥ ಮಣ್ಣಿನ ಅಂಶವನ್ನು ತಡೆಯೋದಕ್ಕೆ ಸಹಕಾರಿಯಾಗುತ್ತೆ. ಮಣ್ಣೇನಾದರೂ ಕೇಸಿಂಗ್ ಪೈಪಿನ ಒಳಗೋಯ್ತು ಅಂದರೆ ಬೋರ್ವೆಲ್ ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಅಕ್ವಾ ಮೆಸ್ಸನ್ನು ಬಳಸ್ತೀವಿ ಸ್ನೇಹಿತರೆ. ಮೊದಲನೇ ಲೇಯರಾಗಿ ಅಕ್ವಾ ಮೆಸ್ಸನ್ನು ಬಳಸಿದ್ದೀವಿ. ಈ ಒಂದು ಅಕ್ವಾ ಮೆಸ್ಸನ್ನು ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಕಟ್ತಾ ಇದ್ದೀವಿ. ನೈಲಾನ್ ಹಗ್ಗನೇ ಯಾಕೆ ಬಳಸ್ತೀವಿ ಅಂದರೆ ನೀರಿನಲ್ಲಿ ಇರ್ತಿದ್ದು ಮಣ್ಣಲ್ಲಿ ನೀರಲ್ಲಿ ಕೊಳಿಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನೈಲಾನ್ ಹಗ್ಗವನ್ನು ಬಳಸ್ತಾ ಇದ್ದೀವಿ. ಈ ರೀತಿಯಲ್ಲಿ ಮೊದಲನೇ ಲೇಯರಾಗಿ ಅಕ್ವಾ ಮೆಸ್ಸನ್ನು ಬಳಸಿದ್ವಿ ಸ್ನೇಹಿತರೆ. ಸ್ನೇಹಿತರೆ, ಅಕ್ವಾ ಮೆಸ್ಸನ್ನು ಸುತ್ತಿದ ನಂತರ ಎರಡನೇ ಲೇಯರಾಗಿ ನೈಲಾನ್ ಮೆಸ್ಸನ್ನು ಸುತ್ತುತ್ತಾ ಇದ್ದೀವಿ. ಅಕ್ವಾ ಮೆಸ್ಸು ಮತ್ತು ನೈಲಾನ್ ಮೆಸ್ಸು ಎರಡೂ ಕೂಡ ಮಳೆ ನೀರಿನಲ್ಲಿ ಬರ್ತಕ್ಕಂಥ ಮಣ್ಣಿನ ಅಂಶವನ್ನು ತಡಿಲಿಕ್ಕೆ ಸಹಾಯ ಮಾಡುತ್ತೆ. ಈ ಒಂದು ಲೇಯರ್ನ ಎರಡನೇ ಲೇಯರಾಗಿ ನೈಲಾನ್ ಮೆಸ್ಸು, ಅದು ಕೂಡ ಗುಣಮಟ್ಟದ ಮೆಸ್ ಆಗಬೇಕು. ಯಾವುದೋ ಮೆಸ್ಸನ್ನು ತಂದು ಇದೇ ನೈಲಾನ್ ಮೆಸ್ ಅಂತೇಳಿ ಸುತ್ತಬಾರ್ದು, ಗುಣಮಟ್ಟದ ನೈಲಾನ್ ಮೆಸ್ ಹಾಕಬೇಕು. ನನ್ನ ಹಿಂದಿನ ವೀಡಿಯೋಗಳಲ್ಲಿ ಯಾವ ರೀತಿ ಗುಣಮಟ್ಟದ ಮೆಸ್ಸನ್ನು ಹಾಕಬೇಕು ಅಂತೇಳಿ ಹಾಕಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಆ ರೀತಿ ಗುಣಮಟ್ಟದ ನೈಲಾನ್ ಮೆಸ್ಸನ್ನೇ ಆಯ್ಕೆ ಮಾಡ್ಕೋಬೇಕು ಸ್ನೇಹಿತರೆ. ಮೆಸ್ಸನ್ನು ಕಟ್ಟಿದ ನಂತರ ಬೋರ್ಡರ್ಸನ್ನು ಹಾಕಬೇಕಾಗತ್ತೆ. ಬೋರ್ಡರ್ಸ್ ಹಾಕೋದು ಅಂದರೆ ಯಾಕೆ ಬೇಕು ಹಾಕೋದಲ್ಲ, ನಿಧಾನವಾಗಿ ಆ ಎರಡು ಬೋರ್ಡರ್ಸ್ಗಳ ನಡುವೆ ನೀರು ಹೋಗಲಿಕ್ಕೆ ಜಾಗ ಇರಬೇಕು. ಆ ರೀತಿಯಲ್ಲಿ ಹೊಂದಿಸಿ ಜೋಡಣೆಯನ್ನು ಮಾಡಬೇಕಾಗತ್ತೆ. ಆ ಕೆಲಸವನ್ನು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಸಾಗರ್, ಹಿಂಗೆ ಹಾಕು, ಈ ಇಲ್ಲಿ ಇಡ್ಸಿ ನೋಡು, ಆ ಥರ ಹಾಕು, ಉದ್ದುದ್ದು ಹಾಕಿ ಹೇಳ್ತೀನಿ ಫಸ್ಟ್. ಅದ್ರ ಮೇಲೆ ಹಾಕು, ಇಲ್ಲ ಹಾಕು ಹೇಳ್ತಿರೋದು. ಸಾಗರ್, ಕೇಸಿಂಗ್ ಪೈಪ್ ಹತ್ರ ಹಾಕು, ಒಂದು ಚೂರು ಗ್ಯಾಪ್ ಬಿಟ್ಟು, ತುಂಬ ಲಾಂಗ್ ಆಯ್ತದು.
ಸ್ನೇಹಿತರೆ, ಬೋರ್ಡ್ರಸನ್ನು ಈ ರೀತಿಯಲ್ಲಿ ಜೋಡಿಸಿದ ರೀತಿಯಲ್ಲಿ ಇರ್ಬೇಕು. ನೋಡಿ, ಇಲ್ಲೆಲ್ಲ ಸಂಧಿಗಳಿದ್ದಾವೆ. ಈ ರೀತಿಯಲ್ಲಿ ಸಂಧಿ ಇರೋದ್ರಿಂದ ನೀರು ಸರಾಗವಾಗಿ ಇದ್ರ ನಡುವೆ ಹರಿದು ಕೇಸಿಂಗ್ ಪೈಪಿನ ರಂಧ್ರದ ಮೂಲಕ ಹೋಗ್ಲಿಕ್ಕಾಗುತ್ತೆ. ನಾವು ಏನು ಬೋರ್ಡ್ರಸನ್ನು ಜೋಡಿಸ್ತೀವೋ ಈ ಬೋರ್ಡ್ರಸನ್ನು ಡ್ಯಾಮ್ ಏರಿಯಾ ಅಂದರೆ ಸ್ಟೋರೇಜ್ ಏರಿಯಾ, ನೀರು ನಿಂತು ಹೋಗೋ ಅಂಥ ಏರಿಯಾ ಇದು. ಅದನ್ನು ಈ ರೀತಿಯಲ್ಲಿ ಜೋಡಣೆ ಮಾಡಬೇಕಾಗತ್ತೆ. ನಿಧಾನವಾಗಿ ಹೊಂದಿಸ್ಬೇಕು. ಬೋರ್ಡ್ರಸನ್ನು JCB ಮೂಲಕ ಸುರಿಯೋದು, ಯಾಕೆ ಬೇಕಾಗಿ ಮಾಡೋದು, ದಪ್ಪ ಬೋರ್ಡ್ರಸ್ಸು ಸಣ್ಣ ಬೋರ್ಡ್ರಸ್ಸು ಎಲ್ಲ ಒಟ್ಟಿಗೆ ಹಾಕಿದ್ರೆ ಜಾಮ್ ಆಗುತ್ತೆ, ನೀರು ಹರಿಯೋದಕ್ಕೆ ಅವಕಾಶ ಆಗಲ್ಲ. ಹಾಗಾಗಿ ಈ ರೀತಿಯಲ್ಲಿ ಹೊಂದಾಣಿಕೆಯನ್ನು ಮಾಡಬೇಕು. ನೋಡಿ, ಕೇಸಿಂಗ್ ಪೈಪ್ ಸುತ್ತಲೂ ಹಾಗೇ ಇದೆ, ಗ್ಯಾಪ್ ಇದೆ. ಆ ಗ್ಯಾಪನ್ನು ಕ್ರಿಯೇಟ್ ಮಾಡಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಹಂತಕ್ಕೆ ಬೋರ್ಡ್ರಸನ್ನು ಜೋಡಿಸಿದ್ವಿ. ನೋಡಿ, ಎಲ್ಲ ಕಡೆ ಈ ರೀತಿಯಲ್ಲಿ ಸರಾಗವಾಗಿ ನೀರು ಹರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಬೋರ್ಡ್ರಸನ್ನು ಜೋಡಿಸಿದ್ದೀವಿ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಮೇಲ್ಗಡೆ ಜಲ್ಲಿಯಲ್ಲಿ ಫಿಲ್ಟರ್ ಆದಂಥ ನೀರು ಇಲ್ಲಿ ಬಂದು ಸ್ವಲ್ಪ ಹೊತ್ತು ಸ್ಟೋರೇಜ್ ಆಗಿ ನಿಧಾನವಾಗಿ ಕೇಸಿಂಗ್ ಪೈಪಿಗೆ ಹಾಕ್ದಂಥ ರಂಧ್ರದ ಮೂಲಕ ಬಸಿಯುತ್ತೆ ಸ್ನೇಹಿತರೆ. ಹಾಗಾಗಿ ಬೋರ್ಡ್ರಸ್ ಹಾಕಕ್ಕೆ ಹೇಳಿದ್ದಾರೆ ಅಂತೇಳಿ ಯಾಕೆ ಬೇಕಾಗಿ ಸುರಿಯಾಗಿಲ್ಲ, ಈ ರೀತಿಯಲ್ಲಿ ಜೋಡಣೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಬೋರ್ಡ್ರಸನ್ನು ಹಾಕಿದ ನಂತರ 40 mm ಜಲ್ಲಿಯನ್ನು ಈ ರೀತಿಯಲ್ಲಿ 2 ಟ್ರ್ಯಾಕ್ಟರ್ ಲೋಡಷ್ಟು 40 mm ಜಲ್ಲಿಯನ್ನು ಹಾಕಬೇಕಾಗುತ್ತೆ. ಆ ಕೆಲಸವನ್ನು ಮಾಡ್ತಾಯಿರಿ ಸ್ನೇಹಿತರೆ.